ಹಾಯ್, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to Power House Kannada Vlogs. ತುಂಬ ದಿನ ಆದಮೇಲಿಂದ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇಷ್ಟು ದಿನ ಪೋಸ್ಟ್ ಮಾಡಿರೋ ವೀಡಿಯೋಸ್ ಎಲ್ಲನೂ ಪ್ರೆಗ್ನೆನ್ಸಿ ಸೀರೀಸಲ್ಲಿ ಅದೆಲ್ಲನೂ ಡೆಲಿವರಿಗೂ ಮೊದಲು ನಾನು ಎಡಿಟ್ ಮಾಡಿದ್ದೆ. ಎಲ್ಲನೂ ಎಡಿಟ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೆ, ಯಾವುದೂ ಪೋಸ್ಟ್ ಮಾಡಿರಲಿಲ್ಲ. ಆದರೆ ಇವಾಗ ಎಲ್ಲ ಎಡಿಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ಪೋಸ್ಟ್ ಮಾಡೋದಕ್ಕೆ. ಪ್ರೆಗ್ನೆನ್ಸಿ ಸೀರೀಸಲ್ಲಿ ವೀಡಿಯೋಸ್ ಎಲ್ಲನೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸೀಮಂತ ವೀಡಿಯೋಗೆ ಸ್ವಲ್ಪ ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟೆಲ್ಲ ಕಾಮೆಂಟ್ ಮಾಡಿದ್ದೀರಾ, thank you. ಹಾಗೆಯೇ ಸೀಮಂತದ ವೀಡಿಯೋದು ವ್ಲಾಗ್ನ ನನಗೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ವಾಯ್ಸ್ ಓವರೆಲ್ಲ ಕೊಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಹಾಗೆ ಜಸ್ಟ್ ಮ್ಯೂಸಿಕ್ ಹಾಕಿ ಅಪ್ಲೋಡ್ ಮಾಡಿದೆ ಅಷ್ಟೇ. ಹಾಗೆ ಪೇರೆಂಟ್ಸ್ ಎಲ್ಲ ಬಂದಿದ್ದು ಅದೆಲ್ಲನೂ ವೀಡಿಯೋ ಮಾಡಿದ್ದೆ, ಬಟ್ ಆನ್ ಟೈಮ್ಗೆ ಎಡಿಟ್ ಮಾಡಿಲ್ಲ. ಸೊ ಎಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲನೂ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ನಾವು ಪೇರೆಂಟ್ಸ್ ಊರಿಂದ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಸೀಮಂತಕ್ಕೆ ಒಂದು 2 ಡೇಸ್ ಮೊದಲೇ ಅವ್ರು ಇಲ್ಲಿಗೆ ಬಂದಿದ್ದು. ಹಾಗಾಗಿ ಸ್ವಲ್ಪ ನಾವು ಶಾಪಿಂಗ್ ಎಲ್ಲನೂ ಮುಗಿಸ್ಕೊಂಡು ಬಿಟ್ಟಿದ್ವಿ, ಕಾಸ್ಕೋ ಶಾಪಿಂಗ್ ಎಲ್ಲ ಆಗೋಗಿತ್ತು. ಈಗ ಅವ್ರಿಗೆ ಏರ್ಪೋರ್ಟಿಗೆ ಕರ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಈ ವಿಡಿಯೋದಲ್ಲಿ ನನಗೆ ಪೇರೆಂಟ್ಸ್ ಇಲ್ಲಿಗೆ ಬಂದ ಮೇಲಿಂದ ನನಗೋಸ್ಕರ ಏನೆಲ್ಲ ಫುಡ್ನ ಪ್ರಿಪೇರ್ ಮಾಡಿ ಕೊಟ್ಟರು. ಹಾಗೆ ಈ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ನನಗೇನು ಅಷ್ಟಾಗಿ ಕ್ರೇವಿಂಗ್ಸ್ ಏನೂ ಇರಲಿಲ್ಲ, ಆದರೂ ನನಗೋಸ್ಕರ ಇಲ್ಲಿರೋವಂಥ ಫ್ರೆಂಡ್ಸು, ನನ್ನ ಕಸಿನ್ನು ಎಲ್ಲರೂ ಎಷ್ಟು ಚೆನ್ನಾಗಿ ಅವರು ವಿತ್ ಲವ್ವಿಂದ ಅಡುಗೆ ಎಲ್ಲ ಮಾಡಿಕೊಟ್ಟಿದ್ರು ನನಗೋಸ್ಕರ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಇದರಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ.
ತಾತ ಬರುತ್ತೆ.
ಏನಂತ ಬರ್ದಿದ್ಯಾ ಅದ್ರ ಮೇಲೆ? ಏನೆಲ್ಲ ಇದೆ?
Welcome to the master bedroom for Grandpa and Grandma.
ಅಲ್ಲಿ ಏನೇನು ಡ್ರಾಯಿಂಗ್ ಮಾಡಿದ್ಯಾ?
Three hearts, one smiley star, flower house. I mean, it one two person. Cake cause ಅವ್ರು ಬಂದ ಕೇಕ್ ಕಟ್ ಮಾಡ್ತೀವಿ ಅಂತ ಒಂದು ಕೇಕ್ ಹಂಗೂ ಡ್ರಾ ಮಾಡಿದ್ದೀನಿ.
Okay, are you excited?
Yes.
So ಈಗ ಹೊರಡ್ತಾ ಇದ್ದೀವಿ ಏರ್ಪೋರ್ಟ್ಗೆ, ಹೋಗೋಣ. ಇದಿಲ್ಲೇ ಇಡ್ತೀಯಾ welcome sign? Okay, ಸರಿ. ಈಗ ಏರ್ಪೋರ್ಟ್ಗೆ ಸ್ಟಾರ್ಟ್ ಆಗಿದ್ದೀವಿ. ಈಗ ಇಲ್ಲಿಂದ ಒಂದು 30 ಮಿನಿಟ್ಸ್ ಆಗುತ್ತೆ. ಈಗ ಮಧ್ಯದಲ್ಲಿ ಒಂದು ಸ್ಟಾಪ್ ತೊಗೊಂಡಿದ್ದೀವಿ, ಇಲ್ಲಿ ಫ್ಲವರ್ ಬೊಕ್ಕೆ ಏನಾರು ತೊಗೊಳ್ಳೋಣ ಅಂತ. ಅದು ಆ್ಯಕ್ಚುಲಿ ಫ್ಲೈಟು 5 ಓ ಕ್ಲಾಕಿಗೆ ರೀಚ್ ಆಗಬೇಕಾಗಿತ್ತು, ಬಟ್ ಹಾಫ್ ಆನ್ ಅವರ್ ಬೇಗನೆ ರೀಚ್ ಆಗಿದೆ. ಸೊ ಆಲ್ರೆಡಿ ಲ್ಯಾಂಡ್ ಆಗಿದೆ, ಬಟ್ ನಾನು ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅವ್ರಿಗೆ. ಅವ್ರದ್ದು ಇನ್ನೂ ವಾಟ್ಸಪ್ಗೆ ಅವರು ಕನೆಕ್ಟ್ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಸೊ ವೈಫೈನ ಕನೆಕ್ಟ್ ಮಾಡ್ಕೊಂಡಿಲ್ಲ, ಅದಕ್ಕೆ ವಾಟ್ಸಪ್ ಕಾಲ್ ಕೂಡ ಹೋಗ್ತಾ ಇಲ್ಲ. ಸೊ ಈಗ ಅಲ್ಲಿ ಏರ್ಪೋರ್ಟ್ಗೆ ಹೋದ್ಮೇಲಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜಾನ್ವಿಕಾ, ನಿಮ್ಗೇನು ಅನಿಸ್ತಾ ಇದೆ?
Excited.
ಏನಕ್ಕೆ?
ಶ್ರೀಯಮ್ಮ ರವಿ ತಾತ ಇದಾರಂತ.
ಹ್ಯಾಪಿ? ನೀನು ಅಷ್ಟು ದಿನದಿಂದ ಕೇಳ್ತಾ ಇದ್ದೆ ಅಲ್ವಾ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ನಾವು ಅವಳಿಗೆ ಡೇಟ್ ಹೇಳಿರಲಿಲ್ಲ ಯಾವಾಗ ಬರ್ತಾರೆ ಅಂತ. ಡೇಟ್ ಹೇಳ್ಬಿಟ್ರೆ ಇವತ್ತು ಎಷ್ಟು ಡೇಟು, ಇನ್ನೂ ಎಷ್ಟು ಡೇಸ್ ಇದೆ ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾನೆ ಇರ್ತಾಳೆ. ಅದಕ್ಕೆ ಡೇಟ್ ಹೇಳಿರಲಿಲ್ಲ ಅವಳಿಗೆ. ಸೊ ಈಗ ಅವ್ರು ಬರೋದು ಇನ್ನು ಜಸ್ಟ್ ಒನ್ ಡೇ ಇದೆ ಅಂದಾಗ ಬೆಂಗಳೂರಲ್ಲಿ ಹೊರಟಾಗ ನಾನು ಅವ್ರಿಗೆ, ಅವರು ಏನು ಹೊರಟ್ರು ಆವಾಗ ಅವಳಿಗೆ ಹೇಳಿದ್ದು. ಸೊ ಈಗ ಹಸ್ಬೆಂಡ್ ಹೋಗಿದ್ದಾರೆ ಬೊಕ್ಕೆನ ತೊಗೊಂಡು ಬರೋದಕ್ಕೆ ಅಂತ. ಅವ್ರು ಬಂದ ಮೇಲಿಂದ ಮತ್ತೆ ಏರ್ಪೋರ್ಟಿಗೆ ಹೊರಡ್ತೀವಿ.
ಎಷ್ಟೇ ಬೇಗ ಮನೆಯಿಂದ ಹೊರಟರು ಕೂಡ ಇಲ್ಲಿ ಟ್ರಾಫಿಕ್ ಅಂತೂ ತುಂಬಾ ಇತ್ತು ಅವತ್ತು. ಆ್ಯಕ್ಚುಲಿ ಫ್ಲೈಟು ಕೂಡ ಸ್ವಲ್ಪ ಬೇಗನೆ ಲ್ಯಾಂಡ್ ಆಯಿತು. ಹಾಗೆ ಮಧ್ಯದಲ್ಲಿ ಇಷ್ಟೊಂದು ಟ್ರಾಫಿಕ್ ಇತ್ತು, ಪೀಕ್ ಅವರ್ಸು. ಸೊ ನಾವು ಏರ್ಪೋರ್ಟಿಗೆ ರೀಚ್ ಆಗೋಷ್ಟರಲ್ಲಿ ಲೇಟ್ ಆಗಿತ್ತು. ಪೇರೆಂಟ್ಸ್ ಅವರು ಲಗೇಜ್ ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ವೇಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅವರು ಏನಕ್ಕೆ ಇಷ್ಟು ಲೇಟ್ ಆಗಿದೆ, ಅಲ್ಲಿ ಇನ್ನೊಬ್ರ ಹತ್ರ ಫೋನ್ ಇಸ್ಕೊಂಡು ಅವರು ನಮಗೆ ಕಾಲ್ ಕೂಡ ಮಾಡಿದರು. ನಾನಿಲ್ಲಿ ಕಾಲಲ್ಲಿ ಮಾತಾಡ್ತಾ ಎಲ್ಲಿದ್ದೀರಾ ಅಂತ ಕೇಳ್ಕೊಂಡೇ ಹೋಗ್ತಾಯಿದ್ದೆ. ಮತ್ತು ನನಗೆ ತುಂಬ ಫಾಸ್ಟಾಗೂ ಕೂಡ ನಡೆಯೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ನಿಧಾನಕ್ಕೇ ಹೋಗ್ತಾ ಇದ್ದೀವಿ. ಹಾಗೆ ಜಾನ್ವಿಕಾನು ಈಗ ಇಲ್ಲಿ ಅವ್ರನ್ನ ನೋಡಿ ಫುಲ್ಲು ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ. ಅಷ್ಟು ತಿಂಗಳಿಂದ ಕೇಳ್ತಾನೆ ಇದ್ಲು, ಯಾವಾಗ ಬರ್ತಾರೆ, ನೀನು ಬೇಬಿ ಬಂದಮೇಲೆ ಬ್ಯುಸಿ ಆಗಿಬಿಡ್ತೀರಾ ನೀವಿಬ್ಬರು, ನನ್ನ ಜೊತೆ ಯಾರಿರ್ತಾರೆ ಅಂತ. ಅದಕ್ಕೋಸ್ಕರ ಈಗ ಅವಳಿಗೆ ಖುಷಿ ಆಗಿಬಿಟ್ಟಿದೆ ಅವ್ರನ್ನ ನೋಡಿ. ನಮ್ಮ ಸಿಟಿಲಿರುವಂಥ ಏರ್ಪೋರ್ಟ್ ಏನಿದೆ ಇದು ತುಂಬ one of the busiest airport ಇಲ್ಲಿ US ಅಲ್ಲಿ. ಹಾಗೆ ನಾವು ಹೋಗಿದ್ದು ಪೀಕ್ ಅವರ್, ಹಾಗಾಗಿ ಅಷ್ಟೊಂದು ಕ್ರೌಡ್ ಇತ್ತು. ಮತ್ತು ಅದು Friday evening. So Friday evening ಅಂದರೆ ಆಬ್ವಿಯಸ್ಲಿ ಟ್ರಾವೆಲ್ ಮಾಡೋರು ತುಂಬ ಜನ ಇದ್ದೇ ಇರ್ತಾರಲ್ವ. ಹಾಗೆ ವಾಪಸ್ ಎಲ್ಲನೂ ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಪಾರ್ಕಿಂಗಿಗೆ ಬಂದ್ವಿ. ಯಾವಾಗ ಮನೆಗೆ ಬಂದು ರೀಚ್ ಆಗ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಬಟ್ ಏನೋ ಸೇಫಾಗಿ ಬಂದ್ರಲ್ಲ, ಎಲ್ಲೂ ಏನೂ ಪ್ರಾಬ್ಲಮ್ ಆಗಿಲ್ಲ ಅವ್ರಿಗೆ ಇಲ್ಲಿ ತನಕ ಬರೋದಕ್ಕೆ. Because last time ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿತ್ತು. ಈ ಸಲ ಏನೂ ಆ ಥರದ್ದು ಆಗಿಲ್ಲ. ಲಕ್ಕಿಲಿ ಎಲ್ಲ ಸೇಫಾಗೇ ಬಂದು ರೀಚ್ ಆದರು. ಇಲ್ಲಿಗೆ ಬಂದು ನೆಕ್ಸ್ಟ್ ಡೇಯಿಂದಾನೇ ಅಮ್ಮ ಎಲ್ಲ ಅಡುಗೆನ ಅವರೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿದ್ದಾರೆ. ಈ ಅಕ್ಕಿ ರೊಟ್ಟಿಗೆ ಹಿಟ್ಟು ಬಂದು ಮೈಸೂರಿಂದನೇ ತೊಗೊಂಡು ಬಂದಿದ್ದರು. ಇಲ್ಲೂ ಹಿಟ್ಟು ಸಿಗುತ್ತೆ, ಬಟ್ ಇಲ್ಲಿ ಮಾಡೋ ರೊಟ್ಟಿ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಚೆನ್ನಾಗಿರೋದಿಲ್ಲ ಅಂದರೆ ಆ ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ಅಲ್ಲಿಂದನೇ ತೊಗೊಂಡು ಬಂದ ಹಿಟ್ಟಲ್ಲಿ ನೆಕ್ಸ್ಟ್ ಡೇನೇ ಮಾಡಿದರು. ಮತ್ತು ಕೆಲವ್ರಿಗೆ ಪ್ರೆಗ್ನೆನ್ಸಿನಲ್ಲಿ ಕ್ರೇವಿಂಗ್ಸ್ ಅಂತೂ ತುಂಬಾ ಇರುತ್ತೆ. ಅದರಲ್ಲೂ ಸ್ವೀಟ್ ತಿನ್ನಬೇಕಂತ ಇರುತ್ತೆ, ಒಬ್ಬಟ್ಟು ಮಾಡ್ತಾರೆ. ಹಾಗೆಯೇ ಬಸ್ರಿ ಬಯಕೆ ಅಂದ್ಬಿಟ್ಟು ಮನೆಯಲ್ಲೆಲ್ಲ ಒಬ್ಬಟ್ಟೆಲ್ಲ ಮಾಡೇ ಮಾಡ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಹಾಗೆ ನಾನು ಜಾನ್ವಿಕನ್ ಪ್ರೆಗ್ನೆನ್ಸಿನಲ್ಲಿ ಇಂಡಿಯಾಗೆ ಬಂದಿದ್ದೆ, ಆವಾಗಲೂ ಎಲ್ಲ ನನಗೆ ಮಾಡಿಕೊಟ್ಟಿದ್ರು.
ಆದರೆ ಈ ಸಲ ಇಂಡಿಯಾಗೇನು ಬರಲಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬಂದ ಮೇಲೇ ಎಲ್ಲ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನಾನು ಬೇಡ ಅಂದೆ, ಇರೋ ಕೆಲಸದಲ್ಲಿ ಇದು ಒಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ ಅಂದ್ಬಿಟ್ಟು. ಬಟ್ ಇಲ್ಲ ಮಾಡ್ತೀನಿ, ಈಗ ನೀನು ಒಬ್ಬಟ್ಟು ಇವಾಗ ತಿಂದರೆ ಇನ್ನು ಅಟ್ಲೀಸ್ಟ್ ಇನ್ನು 3-4 ಮಂತ್ಸ್ ಅಂತೂ ಒಬ್ಬಟ್ಟೆಲ್ಲ ಕೊಡೋದಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಆಯಿತು ಮಾಡೋಣ ಅಂದ್ಬಿಟ್ಟು ಬೇಳೆ ಒಬ್ಬಟ್ಟು ಮಾಡಿದ್ವಿ. ಬೇಳೆ ಒಬ್ಬಟ್ಟು ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಇದನ್ನು ನಾವು ಸೀಮಂತ ಆದಮೇಲಿಂದ ಮಾಡಿದ್ದು, ಯಾಕೆಂದರೆ ಸೀಮಂತಕ್ಕೆ ನಾವು ಒಬ್ಬಟ್ಟನ್ನೆಲ್ಲ ತರಿಸಿದ್ವಿ, ಪ್ಯಾಕೇಜ್ ಬಂದಿತ್ತು. ಹಾಗಾಗಿ ಅವತ್ತು ಒಬ್ಬಟ್ಟೆಲ್ಲರಿಗೂ ಕೊಟ್ವಿ. ಬಟ್ ಇದು ಮನೆಯಲ್ಲಿ ಹೋಮ್ ಮೇಡ್ ಬಿಸಿ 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 ಬಿಸಿಯಾಗಿ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದ್ದು ಅಷ್ಟೇ. ಮತ್ತು ಇದು ಸೀಮಂತ ಆದಮೇಲಿಂದನೇ ಇದೆಲ್ಲನೂ ಮಾಡಿದ್ದು, ಯಾಕೆಂದರೆ ಆಲ್ರೆಡಿ ತುಂಬಾ ಕೆಲಸ ಇರುತ್ತೆ, ಅದ್ರ ಜೊತೆಗೆ ಇದು ಒಂದು ಎಕ್ಸ್ಟ್ರಾ ಕೆಲಸ ಬೇಡ ಅಂದ್ಬಿಟ್ಟು ಫ್ರೀಯಾಗಿದ್ದಾಗಲೇ ಮಾಡಿದ್ದು ಇದನ್ನು. ಹಾಗೆಯೇ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ, ಯಾಕೆಂದರೆ ಲಾಂಗ್ ವೀಕೆಂಡ್ ಬರ್ತಾಯಿತ್ತು, 4th of July ಅನಿಸುತ್ತೆ. ಸೊ ಒಟ್ಟಿಗೆ ಎಲ್ಲರೂ ಇದ್ವಲ್ಲ, ಒಟ್ಟಿಗೆ ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ. ಯಾಕೆಂದರೆ ನನಗೆ ಜಾಸ್ತಿ ಬೇರೆ ಕಡೆ ಎಲ್ಲ ಹೋಗೋಷ್ಟು ಆಗ್ತಾ ಇರಲಿಲ್ಲ, ಡ್ಯೂ ಡೇಟ್ಗೆ ಹತ್ತಿರದಲ್ಲಿದ್ವಿ. ಬಟ್ ಇವಾಗ ಹೋಗಿಲ್ಲ ಅಂದರೆ ಇನ್ನೂ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಒಂದು ಸಲ ಡೆಲಿವರಿ ಆದಮೇಲಿಂದ ಮನೆಯಲ್ಲಿ ಇರಬೇಕಾಗತ್ತೆ, ಹೊರಗಡೆ ಹೋಗೋಕ್ಕಾಗೋದಿಲ್ಲ, ತುಂಬ ಕೆಲಸ ಇರುತ್ತೆ ಮನೆಯಲ್ಲಿ. ಅದಕ್ಕೋಸ್ಕರ ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ಲ, ಹೊರಗಡೆ ಹೋಗಿ ಬರೋಣ ಅಂದ್ಬಿಟ್ಟು ಲಂಚಿಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪನೇ ನನಗೆ ತಿನ್ನೋದಕ್ಕಾಗಿದ್ದು. ಹಾಗೆ ಜಾನ್ವಿಕಾ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ಲು. ಸೊ ಐಸ್ ಕ್ರೀಮ್ ಎಲ್ಲನೂ ಅವಳಿಗೆ ಕೊಡಿಸ್ಬಿಟ್ಟು ಅವರೆಲ್ಲ ಮಾಲ್ಗೆ ಹೋಗಿದ್ರು ಸ್ವಲ್ಪ ಹೊತ್ತು. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಮನೆಗೆ ಬಂದು ನಾನು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲಿಂದ ಅವರು ಮಾಲಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಹೋಗಿ ಕರ್ಕೊಂಡು ಬಂದರು. ಸೊ ಈಗ ಈವ್ನಿಂಗ್ ಅವ್ರು ಬರೋಷ್ಟರಲ್ಲಿ ನಾನು ಟೀ ಮಾಡಿದ್ದೆ, ಹಾಗೆಯೇ ಗ್ರಿಲ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಮತ್ತು ಅವತ್ತೇ 4th of July ಇತ್ತಲ್ಲ, ಫೈರ್ ವರ್ಕ್ಸ್ ಕೂಡ ಇತ್ತು. ಅದಾಗಿದ್ದು ಇನ್ನೊಂದು 2 ಡೇಸ್ಗೆ ಈ ಥರ ಮನೆಯಲ್ಲೇ ಪಾನಿಪುರಿ ಮಿನಿ ಪಾರ್ಟಿ ಥರ ಮಾಡಿದ್ವಿ. ಇದು ಕಾಸ್ಕೋನಲ್ಲೇ ಸಿಗುತ್ತೆ ಈ ಥರ ಪೂರಿ ಎಲ್ಲನೂ, ತುಂಬಾ ಚೆನ್ನಾಗಿತ್ತು. ಜಾನ್ವಿಕನ್ಗಂತೂ ಇದು ಟೇಸ್ಟ್ ತುಂಬಾ ಇಷ್ಟ ಆಯಿತು. ಈ ಥರದ್ದು 3 ಬಾಕ್ಸಸ್ ಬರುತ್ತೆ. ಇವಾಗ ಇದು ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ತಗೊಂಡಾಗ ಇತ್ತು. ಬಟ್ ಲಾಸ್ಟ್ ಟೈಮ್ ಈಗ ರೀಸೆಂಟಾಗಿ ನಾವು ಹೋದಾಗ ಇದು ಪಾನಿಪುರಿ ಸಿಗಲಿಲ್ಲ. ನನಗೆ ತಿನ್ನಬೇಕಂತ ಏನು ಅಷ್ಟು ಅನ್ನಿಸ್ತಾ ಇರಲಿಲ್ಲ, ಬಟ್ ತಿನ್ನೋಣ, ಯಾಕೆಂದರೆ ಇನ್ನು 3-4 ಮಂತ್ಸ್ ಏನೂ ಕೊಡೋದಿಲ್ಲ ಅಂತ ಹೇಳ್ತಾರಲ್ವ ಅಂತ ಅಂದ್ಕೊಂಡು ಇದನ್ನು ತಿಂತಾ ಇರೋದು ಅಷ್ಟೇ. ನನ್ನ ಫ್ರೆಂಡು ಇದನ್ನು ಪುಳಿಹೋರ ಅಂತಾರೆ ಇದನ್ನು, ಆಗಾಗ ನನಗಿದನ್ನು ಮಾಡ್ಕೊಂಡು ಬಂದು ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನು ಇದನ್ನು ತಿಂದಾಗಂತೂ ತುಂಬಾ ಖುಷಿಯಾಗಿರ್ತಾಯಿದ್ದೆ. ಈ ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿರ್ತಾಯಿತ್ತು. ಹಾಗೆಯೇ ಇಂಡಿಯಾಯಿಂದನೂ ಕೂಡ ಪ್ಯಾಕೇಜಸ್ ಕಳಿಸ್ತಾಯಿದ್ರು. ಅದರಲ್ಲೂ ಈ ಥರ ನನಗಿಷ್ಟ ಇರೋದು ಕಳಿಸ್ತಿದ್ರು. ಬಟ್ ಎಲ್ಲನೂ ನನಗೆ ತಿನ್ನೋಕ್ಕಾಗ್ತಾ ಇರಲಿಲ್ಲ.
ಮತ್ತು ನನ್ನ ಕಸಿನ್ ಕೂಡ ಇದೇ ಸಿಟಿನಲ್ಲೇ ಇರೋದು. ಅವಳು ಎವ್ರಿ ವೀಕೆಂಡ್ಸು ಚಿಕನ್ ಮಾಡ್ಕೊಂಡು ಬರ್ತೀನಿ ಅಥವಾ ಬೇರೆ ಏನಾದರೂ ಸ್ಪೆಷಲಾಗಿ ಮಾಡ್ತೀನಿ ನಿಮಗೋಸ್ಕರ ಅಂತೆಲ್ಲ ಹೇಳ್ತಾಯಿದ್ಲು. ಬಟ್ ನಂಗೆ ನಿಜವಾಗ್ಲೂ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಹೇಳಿದ್ರೆ ಬೇಜಾರು ಮಾಡ್ಕೋತಾಳಲ್ಲ ಅಂತ ನಾನೇನು ಹೇಳ್ತಾ ಇರಲಿಲ್ಲ. ನನ್ನ ಫ್ರೆಂಡ್ ಆಗಿರ್ಬೋದು, ನನ್ನ ಕಸಿನ್ ಆಗಿರ್ಬೋದು, ಇಬ್ಬರು ತುಂಬಾ ಕೇರಿಂಗಾಗಿ ನನಗೆ ಪ್ರತಿ ಸಲ ವಿಚಾರಿಸ್ಕೋತಾ ಇದ್ದರು. ಒಂಥರ ತುಂಬಾ ಖುಷಿ ಆಯಿತು. ಕ್ರೇವಿಂಗ್ ಇಲ್ಲ ಅಂದ್ರೂ ಪ್ರತಿ ಸಲ ಏನಾದರೂ ಒಂದು ಸ್ಪೆಷಲಾಗಿ ತೊಗೊಂಡು ಬರ್ತಾನೆ ಇದ್ದರು. ಇನ್ನೇನಾದರೂ ಕ್ರೇವಿಂಗ್ ಇದೆ ಅಂತ ಹೇಳಿದರೆ ಇನ್ನೆಷ್ಟು ತರ್ತಾಯಿದ್ರು ಗೊತ್ತಿಲ್ಲ. ಸೊ ಇದು ಡೆಲಿವರಿಗೂ ಒಂದು ಫ್ಯೂ ಡೇಸ್ ಮೊದಲು ಎಲ್ಲ ಫ್ಯಾಮಿಲಿ ಜೊತೆ ಥರ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿರೋ ಅಂಥ ವೀಡಿಯೋನೇ ಇದರಲ್ಲಿ ನಾನು ಹಾಕಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಡೆಲಿವರಿದು ಹಾಸ್ಪಿಟಲ್ ವ್ಲಾಗು ಅದೆಲ್ಲನೂ ಶೇರ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.